2025-26ನೇ ಸಾಲಿನಲ್ಲಿ ನಕಲಿ ಅಂಕಪಟ್ಟಿ ಸೃಷ್ಟಿಸಿ ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಸಹಾಯಕಿಯರ ನೇಮಕಾತಿಯಲ್ಲಿ ನಿಯಮಬಾಹಿರವಾಗಿ ಆಯ್ಕೆ ಮಾಡಿ ಕರ್ತವ್ಯ ಲೋಪವೆಸಗಿರುವ ಶ್ರೀನಿವಾಸ ಬಾಳ್ವಾಲೆ ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿ ಕಲಬುರಗಿ ನಗರ ಇವರನ್ನ ಸೇವೆಯಿಂದ ಅಮಾನತು ಮಾಡಿ ಇಲಾಖಾ ವಿಚಾರಣೆ ನಡೆಸಬೇಕು ಅಂತ ಜಯ ಕರ್ನಾಟಕ ಸಂಘಟನೆ ಒತ್ತಾಯಿಸಿದೆ. ಶ್ರೀನಿವಾಸ್ ಬಾಳವಾಲೆ ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿ ಕಲಬುರಗಿ ನಗರ ಯೋಜನೆಯಲ್ಲಿ ಅಂಗನವಾಡಿ ಸಹಾಯಕಿಯರ ಆಯ್ಕೆ ಪಟ್ಟಿ ಅಂತಿಮಗೊಳಿಸುವ ಮುಂಚೆವಾಗಿಯೇ ಅಭ್ಯರ್ಥಿಗಳಿಂದ ಮೂಲ ದಾಖಲಾತಿಗಳನ್ನು ಪಡೆದಿದ್ದು ಕೆಲವು ನಕಲಿ ಅಂಕಪಟ್ಟಿಗಳಿರುವುದು ಅವರಿಗೆ ಗೊತ್ತಿದ್ರು ಮತ್ತು ಸರಿಯಾಗಿ ಪರಿಶೀಲಿಸದೆ ಯಾವುದಾದರೂ ದಾಖಲಾತಿಗಳನ್ನ ಅನುಮಾನಾಸ್ಪದವಾಗಿ ಕಂಡುಬಂದಲ್ಲಿ ಅವುಗಳನ್ನ ತಾಲೂಕಾ ಮಟ್ಟದ ಅಥವಾ ಜಿಲ್ಲಾ ಮಟ್ಟದ ಸಮಿತಿಯ ಗಮನಕ್ಕೆ ತಂದು ಅಂತಿಮ ಆಯ್ಕೆ ಪೂರ್ಣಗೊಳಿಸಬಹುದಾಗಿತ್ತು. ಆದರೆ ಹಾಗೆ ಮಾಡದೆ ಜಿಲ್ಲಾ ಮಟ್ಟದ ಆಯ್ಕೆ ಸಮಿತಿ ಸಭೆಯಲ್ಲಿ ಇವರು ದಾಖಲಾತಿಗಳನ್ನ ಪರಿಶೀಲಿಸದೆ ಅನರ್ಹರ ಅಭ್ಯರ್ಥಿಗಳಿಂದ ಹಣ ಪಡೆದು ಅರ್ಹರಿಲ್ಲದವರನ್ನ ಆಯ್ಕೆ ಮಾಡಿ ಆಯ್ಕೆ ಪಟ್ಟಿಯಲ್ಲಿ ಅಂತಿಮಗೊಳಿಸಿರುವುದು ನಿಯಮ ಬಾಹಿರವಾಗಿದೆ. ಹಾಗಾಗಿ ಅವರ ವಿರುದ್ಧ ತನಿಖೆ ನಡೆಸಬೇಕು ಅಂತ ಆಗ್ರಹಿಸಲಾಗಿದೆ.
ಕಲಬುರಗಿ ನಗರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕರ ನೇಮಕಾತಿಯಲ್ಲಿ ಒಂದು ನಕಲಿ ಅಂಕಪಟ್ಟಿಗಳನ್ನು ಸೃಷ್ಟಿ ಮಾಡಿ ಮತ್ತು ಕಲರ್ ಜೆರಾಕ್ಸ್ ಅಂದರೆ ಡೂಪ್ಲಿಕೇಟ್ ಅಂಕಪಟ್ಟಿಗಳನ್ನು ನೀಡಿ ಇವತ್ತು ಕೆಲವಂಥ ಫಲಾನುಭವಿಗಳನ್ನು ಆಯ್ಕೆ ಮಾಡಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿರ್ತಾರೆ. ಯಾಕಂದರೆ ಇವತ್ತು ಈಗಾಗಲೇ ನಾವು ಒಟ್ಟು 67 ಜನರನ್ನು ಒಂದೇನಪ್ಪ ಅಂದರೆ ಸಹಾಯಕಿಯರ ಮತ್ತು ಒಂದು ಹುದ್ದೆಗೆ ನೇಮಕಾತಿಯನ್ನು ಮಾಡಿಕೊಂಡಿರ್ತಾರೆ. ಅದರಲ್ಲಿ ಸುಮಾರು 10ಕ್ಕಿಂತಲೂ ಅಧಿಕ ಈಗಾಗಲೇ ನಾನು 4 ಅಭ್ಯರ್ಥಿಗಳ ಒಂದು ಅಂಕಪಟ್ಟಿ ಮತ್ತು ಆನ್ಲೈನ್ ಮುಖಾಂತರ ಹಾಕಿರುವಂಥ ಅರ್ಜಿ ಸಲ್ಲಿಸುವಂಥ ಎಲ್ಲ ದಾಖಲೆಗಳನ್ನು ತಮ್ಮ ಮುಂದೆ ಕೊಡ್ತೇನೆ. ಇವತ್ತು ಒಂದು ಅಭ್ಯರ್ಥಿ ಆಯ್ಕೆ ಬೇಕಾದರೆ ತಾಲೂಕು ಮಟ್ಟದಲ್ಲಿ ದಾಖಲಾತಿ ಪರಿಶೀಲನಾ ಸಮಿತಿ ಅಂತ ಇರ್ತದೆ. ಆ ದಾಖಲಾತಿ ಪರಿಶೀಲನಾ ಸಮಿತಿ ಎಲ್ಲ ದಾಖಲೆಗಳನ್ನು ಒಂದು ಪರಿಶೀಲನೆ ಮಾಡಿದ ಮೇಲೆ ಮುಂದೆ ಆಯ್ಕೆ ಸಮಿತಿ, ಜಿಲ್ಲಾ ಮಟ್ಟದ ಆಯ್ಕೆ ಸಮಿತಿಯಲ್ಲಿ ಆಯ್ಕೆ ಮಾಡ್ತಾರೆ. ಆದರೆ ಇಲ್ಲಿರ್ತಕ್ಕಂಥ CDP ಅವರು ಅವರೇ ಖುದ್ದು ನಕಲಿ ಅಂಕಪಟ್ಟಿಗಳನ್ನು ಸೃಷ್ಟಿ ಮಾಡಿ ಅದನ್ನು ಆಯ್ಕೆ ಸಮಿತಿಗೆ, ಅಂದರೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಅಧ್ಯಕ್ಷತೆಯಲ್ಲಿರ್ತಕ್ಕಂಥ ಆಯ್ಕೆ ಸಮಿತಿಗೆ ತಪ್ಪು ಮಾಹಿತಿಗಳನ್ನು ನೀಡಿ ಒಂದು ಆಯ್ಕೆಯನ್ನು ಮಾಡಿರ್ತಾರೆ. ಇದರಲ್ಲಿ ಸಂಪೂರ್ಣವಾಗಿ CDP ಅವರ ಒಂದು ಪಾತ್ರ ಎದ್ದು ಕಾಣ್ತದೆ ಸರ್. ಈಗಾಗಲೇ ಗೇಸುದಾರ್ ಕಾಲನಿಯ ಅಂಗನವಾಡಿ ಕೇಂದ್ರದ ಆಯ್ಕೆಯಾದಂಥ ಅಭ್ಯರ್ಥಿ ಆನ್ಲೈನಲ್ಲಿ ಬರೆದಿರುವ SSLC ಅಂಕಗಳು 535 ಅಂತ ಇರ್ತದೆ. ಆದರೆ ತೆಗೆದು ನೋಡಿದಂಥ ಅಂಕಪಟ್ಟಿಯಲ್ಲಿ 310. ಈಗಾಗಲೇ ಅದರ ದಾಖಲೆಗಳನ್ನು ಇಲ್ಲ ಇದೆ. ಈಗಾಗಲೇ ಅದರದ ಎಲ್ಲ ದಾಖಲೆಗಳನ್ನು, ಅಭ್ಯರ್ಥಿಗಳ ದಾಖಲಾತಿ ಮತ್ತು ಎಲ್ಲನೂ ಸಹ ತಮ್ಮ ಮುಂದೆ ತೋರಿಸ್ತೇನೆ. ಮತ್ತು ಎರಡನೇದಾಗಿ ಈಗ ಬುಡಜಂಗಮ ಅಂಗನವಾಡಿ ಕೇಂದ್ರದಲ್ಲಿ ಅಲ್ಲಿ ಒಬ್ಬ ಸಹಾಯಕಿಯಾಗಿ ಆಯ್ಕೆ ಮಾಡ್ತಾರೆ. ಅವರು ಆನ್ಲೈನಲ್ಲಿ ಸಲ್ಲಿಸಿರುವಂಥ ಅಂಕಪಟ್ಟಿ ಅದು ಮೂಲ ಅಂಕಪಟ್ಟಿನೇ ಅಲ್ಲ, ಅದು ಕಲರ್ ಜೆರಾಕ್ಸ್ ಆಗ್ಯದ, ಇದು ಸಹ ಇದರಲ್ಲಿ ಅದ. ಆದರೆ ಸಹ ಇದು ಆಮೇಲೆ ಮೂರನೇದು ಕಟಕ್ಪುರ ಅಂಗನವಾಡಿ ಕೇಂದ್ರದಲ್ಲಿ ಆಯ್ಕೆಯಾಗಿರುವಂಥ ಅಭ್ಯರ್ಥಿ ಅದನ್ನೂ ಸಹ ನಕಲಿ ಅಂಕಪಟ್ಟಿ, ಅಂಕಪಟ್ಟಿನೇ ಅಲ್ಲ ಅದು. ಏನಪ್ಪ ಅಂದರೆ SSLC ಬೋರ್ಡಲ್ಲಿ ನಾವು ಇದು ಮಾಡಿದಾಗ SSLC ಬೋರ್ಡಲ್ಲಿ ಅದು ರಿಜಿಸ್ಟ್ರೇಷನೇ ಇರೋದಿಲ್ಲ ಒಂದು. ಇನ್ನೊಂದು ಏನಪ್ಪ ಅಂದರೆ ಮತ್ತೊಂದು ಈಶ್ವರ ನಗರದ ಅಂಗನವಾಡಿ ಕೇಂದ್ರದಲ್ಲಿ ಆಯ್ಕೆಯಾಗಂಥ ಅಭ್ಯರ್ಥಿ ಅವರು ಆನ್ಲೈನಲ್ಲಿ ಹಾಕಿರುವ ಅಂಕಪಟ್ಟಿ 523, ಅದು ಒರಿಜಿನಲ್ ಆಗಿರ್ತಕ್ಕಂಥ ಎಷ್ಟು ಮಾರ್ಕ್ಸ್ ಇರ್ತದೆ ಅಂದರೆ 497 ಇರ್ತವೆ. ಆದರೆ ಇವರು 593 ಅಂತೇಳಿ ತಿದ್ದಿ ಇವತ್ತು ಅಂಕ ಒಂದು ದಾಖಲೆಗಳನ್ನು ಇವರೇ CDP ಅವರೇ ದಾಖಲೆಗಳನ್ನು ಸೃಷ್ಟಿ ಮಾಡಿ ಇವತ್ತು ಒಂದು ಆಯ್ಕೆ ಸಮಿತಿಗೆ ಕೊಟ್ಟು ತಪ್ಪು ಮಾಹಿತಿ ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ ಸರ್. ಏನಪ್ಪ ಅಂದರೆ ನಾವು ಇಂಥದ್ದು ಇವತ್ತೇನೋ ಇಂಥ ಒಬ್ಬ ಅಧಿಕಾರಿ ಇವತ್ತು ಸರ್ಕಾರದಲ್ಲಿದ್ದು ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕಾದಂಥ CDP ಅವರೇ ನಕಲಿ ಅಂಕಪಟ್ಟಿಗಳನ್ನು ಸೃಷ್ಟಿಸಿ ಜಿಲ್ಲಾ ಆಡಳಿತಕ್ಕೆ ಮತ್ತು ಆಯ್ಕೆ ಸಮಿತಿಗೆ ತಪ್ಪು ಸಂದೇಶವನ್ನು ನೀಡಿ ಈ ರೀತಿ ಮಾಡಿರೋದು ಭಾಳಷ್ಟು ಅದನ್ನು ಖಂಡಿಸ್ತೀವಿ sir.
Bureau report, SSV news, Kalaburagi.